ಈಗ ಸಸ್ಯ ತಾಂಬೂಲ ಅಂತ.
ಸಸ್ಯ ತಾಂಬೂಲ ಅಂತ. ಹಾಂ
ಮಹಾಲಕ್ಷ್ಮಿ ಪೂಜೆನಲ್ಲಿ ಕೂಡ ನಾನು ಕುಂಕುಮ, ಅರಿಶಿನ ಕುಂಕುಮಕ್ಕೆ ಗಿಡವನ್ನೇ ಕೊಡೋದು. ಈ ಹುಟ್ಟುಹಬ್ಬಗಳು, ನಾಮಕರಣಗಳಿಗೆ ನಮ್ಮಲ್ಲಿ ತುಂಬ ಈ ಥರ ಗಿಡಗಳನ್ನು ತಗೊಳ್ತಾರೆ. ತುಂಬ ನಮ್ಮ ಕೈಗೆ ಎಟ್ಕೋಂಥ, ಜೇಬಿಗೆ ಎಟ್ಕೋಂಥ ರೇಟಲ್ಲಿ ಕೂಡ ಇದೆ ಇದು. ಸೊ ಒಂದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿಂದ ಕೂಡ ಶುರು ಆಗುತ್ತೆ. ರೂಪಾಯಿ, ನಲ್ವತ್ತು ರೂಪಾಯಿ ತೆಂಗಿನಕಾಯಿ ಕೊಡ್ತಿದ್ದೀವಿ ಅಂದಾಗ ಅಷ್ಟೇ ಬೆಲೆನಲ್ಲಿ ನಾವು ಒಂದು ಗಿಡ ಕೊಟ್ಟರೆ ಪ್ರತಿಯೊಬ್ಬರ ಮನೆಯಲ್ಲೂ ಹಸಿರು ಅರಳೋದು ಇದು.
ಮೇಡಮ್, ಇದೇನು ಸಸ್ಯ ತಾಂಬೂಲ ಅಂತ ಇದೆಯಲ್ಲ ಮೇಡಮ್, ಏನು ಮೇಡಮ್ ಇದು? ಈ ಕಾನ್ಸೆಪ್ಟ್ ಏನು ಅಂತ ಮೇಡಮ್?
ಹಾಂ ಸರ್, ನಿಜವಾಗ್ಲೂ ಇದು ಮುಖ್ಯವಾಗಿ ಇದನ್ನು ಇದ್ರ ಬಗ್ಗೆನೇ ಹೇಳ್ಬೇಕು ನಾನು. ಈಗ ಸಸ್ಯ ತಾಂಬೂಲ ಅಂತ ಏನಂದರೆ, ಈಗ ಯಾವುದೇ ಒಂದು ಶುಭ ಸಮಾರಂಭಗಳಲ್ಲಿ ನಾವು ಏನಾದರೂ ಕೊಟ್ಟೆ ಕೊಡ್ತೀವಿ, return gift ಅಂತ ಹೇಳ್ತಾರೆ ಇವಾಗೆಲ್ಲ.
ಸಸ್ಯ ತಾಂಬೂಲ ಅಂತ. ಹಾಂ
ಸೊ ಏನಂತಂದರೆ ಈಗ ಅದಕ್ಕೇನು ಈಗ ಹೋದರೆ ಲೇಡೀಸ್ಗಾದರೆ ಬ್ಲೌಸ್ ಪೀಸ್ ಕೊಡು, ಅಥವಾ ತೆಂಗಿನಕಾಯಿ ಕೊಡು, ಗಂಡಸ್ರುಗಳಿಗೆ ತೆಂಗಿನಕಾಯಿ, ಹಣ್ಣು ಈ ಥರದ್ದೆಲ್ಲ ಕೊಡ್ತೀವಿ. ಅಥವಾ ಬರ್ಡೇಗಳಲ್ಲಿ ಹೋದರೆ ಮಕ್ಕಳಿಗೆ ಇನ್ನೇನೋ return gift, pen, pencil ಆ ಥರದ್ದೆಲ್ಲ ಕೊಡ್ತೀವಿ. ಸೊ ಅದ್ರ ಬದಲು ಈಗ ನಾವು ಇದನ್ನು ಸಸ್ಯ ತಾಂಬೂಲ ಅಂತ ಹೇಳ್ತಿದ್ದೀವಿ. ಏನಂದರೆ ಗಿಡವನ್ನು ಕೊಡೋದು ಅವರಿಗೆ. ಸೊ ನೀವೇನು ತಾಂಬೂಲ ಕೊಡ್ತೀರಿ, ತಾಂಬೂಲ ಕೊಟ್ಟರು ಅದ್ರ ಜೊತೆಗೆ ಗಿಡಗಳನ್ನು ಕೊಡ್ಬೋದು, ಅಥವಾ ಬರೀ ಗಿಡಗಳನ್ನೇ ಕೊಡೋದು. ಸೊ ಇದರಿಂದ ಏನಾಗುತ್ತೆ, ನಾವು ಪ್ರತಿಯೊಬ್ಬರಲ್ಲೂ ಹಸಿರು ಪ್ರೀತಿಯನ್ನು ಬೆಳೆಸ್ದಾಗುತ್ತೆ. ಈ ಕಾನ್ಸೆಪ್ಟು ಶುರುವಾಗಿದ್ದು ನನ್ನ ಮಗನ ಮದುವೆನಲ್ಲೇ. ಇದು ಏಳೆಂಟು ಎಂಟು ವರ್ಷಗಳ ಹಿಂದಿನ ಕತೆ. ಸೊ ಅಲ್ಲಿ ಬಂದವ್ರಿಗೆ ನಾವು ಪ್ರತಿಯೊಬ್ಬರಿಗೂ ಇದನ್ನು ಕೊಟ್ಟಾಗ ಮೊದಲನೇ ಸಲ ಈ ಥರದ್ದೊಂದು ಕಾನ್ಸೆಪ್ಟ್ ಅವ್ರು ನೋಡಿದ್ದು, ಪ್ರತಿಯೊಬ್ಬರು ಖುಷಿಪಟ್ಟರು. ಇವತ್ತಿಗೂ ನೆನೆಸ್ಕೊಳ್ತಾರೆ, ಅಕ್ಕ ನಿಮ್ಮ ನೀವು ಮಗನ ಮದುವೆಲಿ ಕೊಟ್ಟಿದ್ದ ಗಿಡ ನಮ್ಮ ಮನೇಲಿ ಹೂ ಬಿಡ್ತಾ ಇದೆ ಅಂತ. ಸೊ ನಾವು ತೆಂಗಿನಕಾಯ ಒಂದು ರವಕೆ ಕಣನೋ ಕೊಟ್ಟಿದ್ರೆ ಅದು ಎಲ್ಲಿ ಹೋಗಿರ್ತಿತ್ತು ಗೊತ್ತಿಲ್ಲ. ಆದರೆ ಗಿಡ ಕೊಟ್ಟಾಗ ನಾವು ಅದು ಪ್ರತಿಯೊಬ್ಬರ ಮನೇಲೂ ಅದು ಹೂ ಅರಳಿಸಿದೆ. ನಮ್ಮ ನೆನಪನ್ನು, ನಮ್ಮ ಶುಭ ಸಮಾರಂಭದ ನೆನಪನ್ನು ಅವ್ರ ಮನೆಯಲ್ಲಿ ಯಾವಾಗಲೂ ಅವ್ರ ಮನಸ್ಸಲ್ಲಿ ಇಟ್ಟಿರುತ್ತೆ. ಸೊ ಇದೊಂದನ್ನ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡ್ತಿದ್ದೀವಿ. ಇಲ್ಲಿ ಮದುವೆಗಳಿಗೆ ಮತ್ತು ಮಕ್ಕಳ ಹುಟ್ಟುಹಬ್ಬಗಳು, ನಾಮಕರಣಗಳಿಗೆ ನಮ್ಮಲ್ಲಿ ತುಂಬ ಈ ಥರ ಗಿಡಗಳನ್ನು ತಗೊಳ್ತಾರೆ. ತುಂಬ ನಮ್ಮ ಕೈಗೆ ಎಟ್ಕೋಂಥ, ಜೇಬಿಗೆ ಎಟ್ಕೋಂಥ ರೇಟಲ್ಲಿ ಕೂಡ ಇದೆ ಇದು. ಸೊ ಒಂದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿಂದ ಕೂಡ ಶುರು ಆಗುತ್ತೆ. ಒಟ್ಟಿಗೆ ತಗೊಂಡಾಗ ಅದು ಇನ್ನೂ ಬೆಲೆ ಕಡಿಮೆ ಆಗ್ತಿರುತ್ತೆ. ಹಲವಾರು ವೆರೈಟಿ ಸಿಗುತ್ತೆ ನೋಡಿ ನಿಮ್ಗೆ ಮನೆಯಲ್ಲೇ ಬೆಳೆಸ್ಕೊಳ್ಳುವಂಥದ್ದು. ಮರ್ಗ ಆಗಿರ್ಬೋದು, ಪುದೀನ, ಮಲ್ಲಿಗೆ, ದೊಡ್ಡ ಪತ್ರೆ, ಪ್ರತಿಯೊಂದು ಇದೆ. ಹೂವಿನ ಗಿಡಗಳು ಎಲ್ಲವೂ ಕೂಡ ನಾವು ಕೊಡ್ಬೋದು. ಸ್ವಲ್ಪ ಇನ್ನೂ ದುಡ್ಡು ಜಾಸ್ತಿ ಹೋದಾಗ ಇನ್ನೂ ತುಂಬ ದೊಡ್ಡ ದೊಡ್ಡ ಗಿಡಗಳು, ಹೂವಿನ ಗಿಡಗಳು ಸಿಗ್ತವೆ. ಇಷ್ಟೊಂದು ವೆರೈಟಿ ನಾವು ಕೊಡಬಹುದು. ಸೊ ಎಲ್ಲೋ ನಾವು ಖಂಡಿತ ಇವತ್ತು ತೆಂಗಿನಕಾಯಿ ಬೆಲೆ ಕಡಿಮೆನೇ ಇಲ್ಲ.
ಹೌದು ಮೇಡಮ್, ನಿಜವಾಗ್ಲೂ
ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ತೆಂಗಿನಕಾಯಿ ಕೊಡ್ತಿದ್ದೀವಿ ಅಂದಾಗ ಅಷ್ಟೇ ಬೆಲೆನಲ್ಲಿ ನಾವು ಒಂದು ಗಿಡ ಕೊಟ್ಟರೆ ಪ್ರತಿಯೊಬ್ಬರ ಮನೆಯಲ್ಲೂ ಹಸಿರು ಅರಳೋದಂತೂ ತುಂಬ ಒಳ್ಳೆಯ ವಿಷಯ ಅಂತ ಹೇಳ್ತೀನಿ ನಾನು.
ತುಂಬ ಸಂತೋಷ ಆಯಿತು ಮೇಡಮ್. ಎಲ್ಲರೂ ಈ ಥರ ಅಳವಡಿಸ್ಕೊಂಡ್ಬಿಟ್ರೆ, ಅದು ನೀವು ಮದುವೆ ಮಾಡಿರೋದು ಕೂಡ ಕಂಪ್ಲೀಟ್ಲಿ ನ್ಯಾಚುರಲ್, ಅಂದರೆ ಎಕೋ ಫ್ರೆಂಡ್ಲಿ ರೀತಿ ಮದುವೆ ಮಾಡಿದ್ದೀರಾ, ಝೀರೋ ವೇಸ್ಟ್ ಕಾನ್ಸೆಪ್ಟ್ ಇಟ್ಕೊಂಡು ಮದುವೆ ಮಾಡಿರೋವಂಥದ್ದು.
ಹೌದು ಹೌದು.
ಇಲ್ಲ ಎಷ್ಟು ವೀಕ್ಷಕರು ಕಾಣಿಸ್ತಿದೆಯೋ ಗೊತ್ತಿಲ್ಲ, ಹುಡುಗ ಹುಡುಗಿ ಕೂತಿರೋದನ್ನು ಬೆತ್ತದ ಚೇರಲ್ಲಿ ಕೂತಿದ್ದಾರೆ, ಅವರಿಗೂ ಪ್ರತಿಯೊಬ್ಬರು ಗಿಫ್ಟ್ ಕೊಡ್ತಾ ಇರೋಂಥದ್ದು ಕಾಣಿಸ್ತಾ ಇದೆ. ಮೋಸ್ಟ್ಲಿ ನಮ್ಮ ಕ್ಯಾಮ್ರಾ ಎಷ್ಟು ಕ್ವಾಲಿಟಿ ಗೊತ್ತಿಲ್ಲ ನನಗೆ, ಗಮನಿಸ್ಬೋದು ವೀಕ್ಷಕರು ನೋಡ್ತಾ ಇರೋಂಥದ್ದನ್ನ.
ಸೊ ಹಿಂದೆ ಹಿಂದೆ ಜೋಡಿಸಿರೋ ಅಂಥದ್ದು ಕೂಡ ರಿಯಲ್ ಗಿಡಗಳೇ, ಪ್ಲಾಂಟ್ಸೇ.
ಹೌದು.
ಹಾಗೆ ಪಾಟ್ ಸಮೇತ ಜೋಡಿಸಿ ಹಾಗೆ ಅದನ್ನು ವಾಪಸ್ ತಂದ್ವಿ.
ಹ್ಮ್
ಕಟ್ ಫ್ಲವರ್ ನಾವೆಲ್ಲೂ ಬಳಸಿಲ್ಲ, ಮತ್ತೆಲ್ಲೂ ಪ್ಲಾಸ್ಟಿಕ್ ಬಳಸಲಿಲ್ಲ, ಬಾಳೆ ಎಲೆ ಕೂಡ ಬಳಸಿಲ್ಲ.
ಹ್ಮ್ ಹ್ಮ್
ನಾವು ಸ್ಟೀಲ್ ತಟ್ಟೆನಲ್ಲಿ ಊಟ ಬಡಿಸಿ ಮತ್ತೆ ಅದನ್ನು ಹಾಗೆ ತೊಳೆದು ಮತ್ತೆ ವಾಪಸ್ ಕೊಟ್ಟಿದ್ದೀವಿ. ಎಲ್ಲೂ ಕೂಡ ನಾವು ಒಂದು ವೇಸ್ಟ್, ಒಂದೇ ಒಂದು ಸಣ್ಣ ಕಸವನ್ನು ಕೂಡ ನಾವು ಅವತ್ತು ಚೌಲ್ಟ್ರಿಯಿಂದ ಹೊರಗಡೆ ಹಾಕಲಿಲ್ಲ.
ಹ್ಮ್ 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 ಹ್ಮ್
ಸೊ ಅದು ಒಂದು ಕಾನ್ಸೆಪ್ಟು. ಒಂದು ಕಡೆ ಜೊತೆಗೆ ಎಲ್ಲ ಬಂದವ್ರಿಗೆಲ್ಲ ನಾವು ಗಿಡಗಳನ್ನೇ ಕಾಣಿಕೆ ಕೊಟ್ಟಿದ್ದು. ನಮ್ಮನೆ ಎಲ್ಲ ಸಮಾರಂಭಗಳು, ಇರ್ಮನ್ ವರಲ್ ಮಹಾಲಕ್ಷ್ಮಿ ಪೂಜೆನಲ್ಲಿ ಕೂಡ ನಾನು ಕುಂಕುಮ, ಅರಿಶಿನ ಕುಂಕುಮಕ್ಕೆ ಗಿಡವನ್ನೇ ಕೊಡೋದು. ಇವಿಷ್ಟು ವರ್ಷ ಹತ್ತನ್ನೆರಡು ವರ್ಷದಿಂದ ಬಂದಿರೋಂಥ ಪದ್ಧತಿ. ಖಂಡಿತ ಆ ಥರ ಆ ಥರದ್ದೊಂದನ್ನು ನಾವೆಲ್ಲರೂ ಅಳವಡಿಸ್ಕೊಳ್ಳೋಣ.
ತುಂಬ ಸಂತೋಷ ಮೇಡಮ್, ಒಳ್ಳೇದಾಗಲಿ.
ಸೊ ಧನ್ಯವಾದ.